ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ಎರಡನೇ ದಿನದ ವ್ಲಾಗಿಗೆ ಹೊಂಟೀವಿ. ವಿಡಿಯೋ
ಶೂಟಿಂಗ್ ಹೊಂಟೀವಿ,
ಶೂಟಿಂಗ್ ಹೊಂಟೀವಿ. ಇದು ಎರಡನೇ ದಿನದ ವ್ಲಾಗ್ ಮಾಡಕತ್ತೀನಿ ಅಂತ ಹೇಳಕ್ ಹೋಗಿ ಮಿಸ್ ಆತ. ಅಣ್ಣ, ಎಲ್ಲಿ ಇವಾಗ?
ಸೀದಾ ರಾಮನಗರ ಸ್ಟಾಪ್ ಹೋಗೋದು ಬಿಜಾಪುರದಾಗ. ಅಲ್ಲಿ ನಮ್ಮ ಬಸವಣ್ಣ ಹೋಟೆಲ್ ಐತಿ, ಫಸ್ಟ್ ಕ್ಲಾಸ್ ಇಡ್ಲಿ ವಡ ಮಾಡಿರ್ತಾರೆ, ತಿನ್ನೋನು. ತಿಂದು ಶೂಟಿಂಗ್ ಹೋಗೋನು. ಚಂತನ ಬಡ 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 ಶೂಟಿಂಗ್ ಮುಗಿಸೋನು. ನಿಂದ 3 ಗಂಟೆಗೆ ಹೋಗ್ಬೇಕು ಅನ್ನಕತಿ. ನಿನ್ ಬಡ ಬಡ ಶೂಟಿಂಗ್ ಮುಗಿಸೋನು, ನಿನ್ ಬಸ್ ಹತ್ತಿಸ್ತೀವಿ, ಹೋಗ್ಬಿಟ್ಟಾಗತ್ತಿ. ಅದಕ್ಕೆ ಒಳಗಡೆ ಏನೇನ್ ಆಕೈತಿ ಅನ್ನೋದು ಎಲ್ಲ ನಿನ್ ಲಾಕ್ಸ್ ಒಳಗೆ ತೋರಿಸ್ಬಿಡು.
ಅಲ್ಲಿವರೆಗೂ ನೋಡ್ತೀರಿ ನನ್ನ ವ್ಲಾಗ್. ಬಾಯ್. ಅಣ್ಣ ಅವರು ಬರೀ ನಾಟಕದ ಮಾತಾ ಮಾತಾಡಕ್ ಇವತ್ತು ರಾತ್ರಿ ನಾಟಕ ಮಾಡಕ್ ಹೊಂಟಾರು, ಹೌದಿಲ್ಲ? ಇಲ್ಲಿ ಮಾತಾಡಿ, ಈಗ ಮಾತಾಡಿ.
ಅಭಿಮಾನಿಗಳೇ, ಕಲಾಬಂಧುಗಳೇ, ಕಲಾ ರಸಿಕರೇ, ನಿಮ್ಮೂರಿಗೆ ಬಂದಿದೆ ಸರ್ಕಸ್, ಜಾಂಪೂರ್ ಸರ್ಕಸ್. ಕಾವೇರಿ ಧಾರವಾಡ ಅವರು ಹಗ್ಗದ ಮೇಲೆ ನಡೀತಾರೆ.
ಹೋಗೋಣ.
ಸುಧಾ ಬಾಗಲಕೋಟೆ ಅವರು ಅಲ್ಲಿಗೆ ಬರ್ತಾರೆ. ಪ್ರಕಾಶ್ ಬಗಲಿ ಅವರು ಒಂದ್ ಕಾಲ್ ಮೇಲೆ ನಡೀತಾರೆ. ಸೀನು ಅವರು ಹಾವಾಡಿಸ್ತಾರೆ. ಅನಿಲ್ ಅವ್ರು ರೊಕ್ಕ ತಗೋತಾರೆ.
ಮತ್ತೆ ಲಿಪ್ಟಿಕ್ ಹಚ್ಕೊಂಡ್ ಬಂದಿ ನೀನು ಶೂಟಿಂಗಿಗೆ. ಇವ್ರು ಯಾರು? ಸಿಂಧು. ಸಿಂಧು, ಹಾಯ್ ಸಿಂಧು. ಸಿಂಧು ಇದ್ದ ಪ್ರಕಾಶ್ ಅಣ್ಣನ ಮಗಳು ಸಿಂಧು. ಏ. ನಿಂದು ನಿನ್ನೆ ವಿಡಿಯೋ ಎಷ್ಟು ಓಡೈತ್ವಾ?
15,000.
ಹೂವಾ.
Like like.
Like trending ಆದಿ ಬಿಡುವ ನೀನು.
ನೈಟ್ ಪ್ಯಾಂಟ್ ಐತಿದ.
ನಾವೆಲ್ಲ ನಾಷ್ಟ ಮಾಡ್ಕೊಂಡು ಮತ್ತೆ ಶೂಟಿಂಗಿಗೆ ಬಂದ್ವಿ. ಅಣ್ಣಗಳು ರೆಡಿ ಆಗುಂತಾರ. ಇವತ್ತು ಬೇರೆ ಶೂಟಿಂಗ್ ಐತಿ. ಅಂಕಲ್ ಜಾಯ್ನ್ ಆಗ್ಯಾರ ಶೂಟಿಂಗಿಗೆ. ಹಾಯ್ ರೀ ಅಂಕಲ್, ನಮಸ್ಕಾರ. ನಾಷ್ಟ ಮಾಡಿದ್ರಿ? ವಾಯ್ಸ್ ಇಲ್ಲ.
ಹಾ, ನಾಷ್ಟ ಆಯ್ತು. ನಾಷ್ಟಾನ ನಷ್ಟ ಮಾಡಿದ್ವಿ.
ಅಂಕಲ್, ಯಾವ್ದೋ ಸಾಂಗ್ ಕೇಳಾಕತ್ತಿದ್ರಲ್ಲ ಮುಂಜಾನೆಯಿಂದ, ಯಾವ್ದು?
ಕರೆಕ್ಟ್ ಡಮನಕ.
ಹಾ, ಅಂಕಲ್ ಮುಂಜಾನಿಂದ ಅದ ಹಾಡು ಕೇಳಾಕತ್ತೆ ಕೇಳಾಕತ್ತಾರಿ. ಹಿತ್ತಲಕ್ಕೆ ಕರಿಬೇಡ ಮಾವ.
ಹಾ.
ಮಾತಾಡಿ ಅದೊಂದು ಗಿಡ ಕಡಿದ್ರೆ ಏನಾಕಿತ್ತು ನಿನಗೆ? ಬರೀ ಅವನ ಕಡೆನಾಗಿ ಮಾತಾಡ್ತಿ. ನನ್ನ ಮಗ ಅಲ್ಲ, ಒಬ್ಬನೇ ಮಗ ಅಲ್ಲ ನಿನಗೆ.
ಶೂಟಿಂಗ್ ಚಲೋ ನಡ್ಯಾಕತೈತಿ. ಎಲ್ಲಂದ್ರೆ ಬಿಜಾಪುರದೊಳಗೆ. ಅಕ್ಕನೂ ಅದಾರು, ಎಲ್ಲರೂ ಅದಾರು. ನಾವಿನ್ನೂ ಒಬ್ರ ಜೊತೆ ಕುತ್ಕೊಂಡೇವಿ. ಯಾರಂದ್ರೆ ನೋಡ್ತೀರಿ ಯಾರಂತ ಹೇಳಿ ನೋಡ್ರಿ. ಬಾಗು.
ಬಾಯ್.
ಹಾಯ್ ಹೇಳಿ.
ಹಾಯ್.
ಏನೇನ್ ತಗೊಂಡ್ರಿ?
ಡ್ರೆಸ್ ತಗೊಂಡೆ ಈಕಿಗೆ.
ಡ್ರೆಸ್ ತಗೊಂಡಿ? ಯಾರ್ಯಾರಿಗೆ?
ಸಿಂಧುಗ ಎರಡು, ನಮ್ಮ ಲಕ್ಷ್ಮಿಗೂ ಒಂದು.
ನೋಡಿದ್ರಿ ಯಾರದಾರ ಅಂತ ಹೇಳಿ. ಮತ್ತ ಅಣ್ಣಗಳು ಶೂಟ್ ಮಾಡಕಂತಾರ, ನೋಡೋಣ ಏನ್ ಮಾಡಕತ್ತಾರ ಅಂತ ಹೇಳಿ. ಶೂಟ್ ಎದ್ರಾಗ ಮಾಡ್ತಾರ ಅಂದ್ರ ಐಫೋನ್ ಒಳಗೆ ಮಾಡಾಕುಂತಾರೀ. ಕ್ಯಾಮ್ರಾ ಇಲ್ಲೈತಿ ಫುಲ್. ನೋಡ್ರಿ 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 ನೋಡ್ರಿ. ಹಾಂ, ಐಫೋನ್.
ಇಷ್ಟೊತ್ತು ಶೂಟಿಂಗ್ ಮಾಡಿದ್ವಿ. ಈಗ ನಮ್ಮೂರ ಹೊನಗನಹಳ್ಳಿ ಆತ್ಮಾನಂದ ಆಶ್ರಮದಲ್ಲಿ ಬಂದು ಊಟ ಮಾಡಾಕತ್ತೀವಿ ರೀ. ನಾವು ಪ್ರತಿ ಸಲ ಆತ್ಮಾನಂದ ಆಶ್ರಮಕ್ಕೆ ಬಂದಾಗ ಆಶ್ರಮ ವತಿಯಿಂದ ರೊಟ್ಟಿ ಕೊಡ್ತಾರ, ಪಲ್ಯ ಕೊಡ್ತಾರ, ಪ್ರಸಾದ ಕೊಡ್ತಾರ. ನಮ್ಮೂರ ಆತ್ಮಾನಂದ ಆಶ್ರಮ, ನಾವು ಇಲ್ಲೇ ಹುಟ್ಟಿ ಬೆಳೆದ್ರು ಇಲ್ಲಿ ಭಾಳ ಜನ ಬರ್ತಿದ್ದಿಲ್ಲ. ಅಮಾಸಿ ಒಮ್ಮೆ ಯಾವಾಗಲೂ ಒಮ್ಮೆ ಮುತ್ಯಾರ ನೋಡಕ್ಕೆ, ಮುತ್ಯಾರ ದರ್ಶನ ಮಾಡಕ್ಕೆ ಬರ್ತಿದ್ದೀವಿ. ಆದ್ರೆ ಈಗ ಕಂಟಿನ್ಯೂ ಇಲ್ಲೇ ಬರಾಕತ್ತೀವಿ. ಆಶ್ರಮ ಹೆಂಗಪ್ಪ ಅಂದ್ರೆ ನಮಗೀಗ ಒಂಥರ ಜ್ಞಾನ ದೇಗುಲ ಆಗ್ಬಿಟ್ಟೈತಿ. ನಾವು ಪ್ರತಿಯೊಬ್ಬರು ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಇಲ್ಲೇ ಮಾಡ್ತೀವಿ. ಯಾಕಂದ್ರೆ ಕಂಡಪ್ಟಿ ಸಂಪು ಸಿಗ್ತೈತಿ ನಮಗೆ. ಒಂದು ತಾಸು ಊಟ ಮಾಡಿ, ಒಂದು ತಾಸು ರೆಸ್ಟ್ ಮಾಡಿ, ಮಠದಾಗ ಒಂದು ಸ್ವಲ್ಪ ಕೂತು ನಿಂತು ಹೋಗ್ತೀವಿ. ಎಷ್ಟು ಸಂಪು ಜಾಗ ಐತಿ ನೋಡ್ರಿ, ಯಾರ್ದು ಕಿರಿಕಿರಿ ಇಲ್ಲ, ಏನಿಲ್ಲ, ಮಸ್ತ್ ಸಂಪು ಜಾಗ ಐತಿ. ಅದ್ರಾಗ ಇವತ್ತು ನಮ್ಮ ಮಗಳು ಬಂದ್ಬಿಟ್ಟ. ಸಿಂಧು, ಟಾಟಾ ಮಾಡೋ ಎಲ್ಲರಿಗೂ. ಯಾರಿಗೆ ಮಾಡ್ಬೇಕಿ? ಆ ಮಂದಿ ನೋಡತ್ತ. ಧನ್ಯವಾದಗಳು. ಊಟ ಇವ್ರು ಯಾರು ಗೊತ್ತಲ್ಲ, ಗಿನಿರಾಮ ಖ್ಯಾತಿಯ ನಮ್ಮ ಬಸವರಾಜ್ ತಿರ್ಲಾಪುರ್ ಸರ್ ಅವರು. ನಮ್ಮ ಜೋಡಿ ಅಗದಿ ಒಂದು ಆತ್ಮೀಯ ಗೆಳೆಯಂತರ ಹೊಂದ್ಕೋತಾರ. ಈಗಿನ ಮಂದಿ ಯಾರು ಹೊಂದ್ಕೊಳ್ಳೋದಿಲ್ಲ, ಇವ್ರು ಅಷ್ಟು ಹೊಂದ್ಕೊಂಡಾರ ನಮ್ಮ ಜೊತೆ. ಇವ್ರು ಗೊತ್ತಲ್ರಿ, ಹಾಂ, ಇವ್ರು ಸೈಕಲ್ ಸವಾರಿ. ಇವ್ರು ಗೊತ್ತಲ್ರಿ, ಬುಲೆಟ್ ಸವಾರಿ. ಇವ್ರು ಗೊತ್ತಲ್ರಿ, ಇನ್ಸ್ಟಾಗ್ರಾಮ್ ರೀಲ್ಸ್. ಇವ್ರು ಗೊತ್ತಲ್ರಿ, ಡೌಟ್ ರಾಜ. ಯಾರು ಗೊತ್ತಲ್ರಿ, ಮಾನಸಿಕ ರಾಜ. ಮ್ಯಾಗತ್ತಲ್ರಿ, ಶೀರಿ ಕೊಟ್ಟ ಶಿವರಾಜ್ ಜೋಡಿ ಹಳ್ಳಿ ಜೊತೆಗಾರ ಪ್ರಕಾಶ್ ಬಗ್ಲಿ.
ಏ ಅಭಿ, ಹಾಕೋ. ಏ ಹಾಕೋ ಹಾಕೋ, ಒಣ ತಿನ್ಬಾರ್ದು, ಹಾಕೋ.
ಏನ?
ಸಾಂಬಾರ.
ಅಲ್ಲ.
ಸಾಂಬಾರ್ ಐತಿ, ಹಾಕೋ.
ಅಲ್ಲ, ಕಟ್ಲ?
ಇಲ್ಲ, ಹಾಕೋ ಅಂದೆ.
ಕಟ್ಟಿರ್ಬೇಕಾ?
ಇಲ್ಲ, ಹಾಕೋ ಅಂದೆ, ಒಣ ತಿನ್ಬಾರ್ದು.
ಓಕೆ, ಇದು ನಾಳೆ ಪತ್ರ ಹಾಕೋರ.
ಇಲ್ಲಿ ಮನೆ ಹೆಂಗದ ಅಂದ್ರೆ ಸಂಧಿ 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 ಒಳಗೆ ಮನೆ ಅದಾವ. ಅವು ಮನೆ ಮಸ್ತ್ ಅದ.
ಏನ್ ಮಾಡತ್ತೀರಿ? ಅವ್ರ ಮನೆ ಯಾಕೆ ಮಾಡತ್ತೀರಿ?
ಏ ಅಣ್ಣ, ಅದು ಮನೆ ಚಲೋ ಐತಿ.
ಮಾಡಿ.
ವಾವ್. ಮನಿ.
ಮತ್ತೆ?
ನಿಮ್ದು ಮನೆ ಹೆಂಗೈತೆ ಅಂದ್ರೆ ಊರಾಗ?
ಹಿಂಗಿಲ್ರಿ, ಜಂತಿ ಮನೆ ಇಲ್ಲ.
ಹೌದಾ?
ಇಲ್ಲ. ಹಾ, ಅದೇ ಸುನು, ಸುನು ಕುಂದ್ರ, ಕುಂದ್ರ. ಸುನು ಇಲ್ಲಿ ಕುಂದ್ರ.
ನಾವು ಶೂಟಿಂಗಿಗೆ ಬಂದಿರೋ ಊರ ಸವನಹಳ್ಳಿ. ನಿನ್ನೆ ಹೋಗಿದ್ದು ಯಾವುದು ಇದು?
ಹಳ್ಳಿ. ಸವನಹಳ್ಳಿ.
ಎರಡು ಬಾಜು ಬಾಜುನ?
ನಮ್ಮ ಮನಿದು.
ನಿಮ್ಮ ಮನೆನಾ?
ಕರೆಂಗ ನಮ್ಮ ದೊಡ್ಡಪ್ಪರ ಮನೆ, ಆ ಪಾಪದಲ್ಲ ಅವ್ರ ಮನೆ.
ಹಾಂ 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 ಚಲೋ ಐತಿ ಅಣ್ಣ ಊರು.
ಇವ್ರ ಮನೆ ನೋಡಿ, ಇವ್ರ ಮನೆ.
ಇವ್ರ ಮನೆನಾ?
ಪಾಪವ್ರ ಮನೆ.
ಚಲೋ ಐತ್ರಿ ನಿಮ್ಮ ಮನೆ?
ಓರ್.
ಚಲೋ ಐತ್ರಿ.
ಚಲೋ.
ಇಲ್ಲಿ ಬರೀ ಕಲ್ಲಿನ ಮನಿನ ಜಾಸ್ತಿ ಇದಾವ್ರಿ, ನಾನು ನಿನ್ನಿದ್ದ ನೋಡ್ದಂಗೆ.
ಹೌದ್ರಿ.
ಹಾಂ.
ಎಲ್ಲ ಹಳೆ ಮನಿಗಳು.
ಕರಿ ಅವ ಕಾಣಿಸ್ಲಿ ಬಂದ.
ಹೌದಾ?
ಸರಿ.
ನೀರ್ ಕುಡಿತೇನೆ ನೋಡು.
ಅಲ್ಲಿ ದಡ ಹೇಳಕ್ ಹೋಗ್ಬೇಕು ನಾವು.
ತಡಿ ತಡಿ.
ಸವನಹಳ್ಳಿ ಒಳಗ ಮನಿ ಮಸ್ತ್ ಮಸ್ತ್ ಅದಾವ, ಎಲ್ಲ ಕಲ್ಲಿನ ಮನಿನ ಅದಾವ. ಅಣ್ಣ ಕಿವಿ ನುಯ್ಸಾಕತ್ತೈತಿ, ಏನೋ ಮ್ಯಾಜಿಕ್ ಮಾಡ್ತಾನ ನೋಡ್ರಿ. ನೋಯ್ಬಾರ್ದು ಚಟ್ ಅಂತವಾ.
ಹ್ಮ್.
ಅಣ್ಣ ನೋಯ್ತೈತಿ.
ಅಂತಿಲ್ವ ಚಟತೆ?
ಅಂತ ತಡಿ.
ಸಣ್ಣ ಬಿಡನೆ.
ಹಾ.
ಅಂತ.
ಸ್ವಲ್ಪ ಅಂತ ಈ ಕಡೆ ಇದೆ.
ಬಾ. ನೀ ಭಾಳ ಹಾಕೊಂಡು ಮರ, ನೀನು ಹಿಡ್ಯಾಕ ಅಂಜಿಕೆ ಬರುತ್ತೆ ನನಗೆ.
ಬಾಬಿಡು ಮರ.
ನೋಯ್ತು ಬಾ ಅಕ್ಕ, ಸಮಾಧಾನ ಆಕೈತ್ ನೋಡ. ಅಣ್ಣವ್ರ ಶೂಟ್ ಮಾಡಕುಂತಾರ, ನೋಡೋಣ ಬರ್ರಿ.
ರೆಡಿ.
ಸ್ಟಾರ್ಟ್. ಏ ಪರ್ಸು, ನನಗಿಂತ ನೀ ಭಾಳ ಸಣ್ಣವದಿ. ಆ ನಿಮ್ಮ ಅಪ್ಪ ಏನಂತೇಳಿ ಇಡೀ ಊರ್ ಮಂದಿಗೆ ಗೊತ್ತೈತಿ. ಯಾವ ಯಾಕೆ ಮಂದಿ ಮಾತು ಕೇಳ್ತಾನೋ? ಸುಮ್ಮನೆ ಹಿಂಗೆ ಹೇಗಿತ್ಲೆ ಮಾತಾಡೋದನ?
ಬಾರೋ.
ಇವ್ರ ಕ್ಯಾಮ್ರಾ ವರ್ಕ್ ಚಲೋ ಮಾಡ್ಯಾರ.
ಏನ್ ಮಾಡಿಸಿದೆ?
ಲಾಗ್ ಒಳಗ ಜೂಮ್ ಹಾಕ್ಯಾರ.
ಹೌದಾ? ಭಾಗ ಭಾಗ ಆಗುತ್ತಕ ಸುಮ್ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ, ನಿಮಗೂ ಚಲೋ ನನಗೂ ಚಲೋ. ಹಾಂ. ಓಕೆ.
ಮಾವ, ನಿಮ್ಮಪ್ಪ ಆಸ್ತಿನ ಭಾಗ ಮಾಡ್ತಾನೆ ಅಂದಾನ.
ಹ್ಮ್.
ಅದು ಭಾಗ ಆಗ ಮಟ್ಟ ಬಾಯಿ ಮುಚ್ಕೊಂಡ್ ಸುಮ್ಕೊಂಡ್ರು.
ಹ್ಮ್.
ಇದ ಇಷ್ಟ ಅಲ್ಲ.
ಓಕೆ.
ಎಲ್ಲಿ ಇಲ್ಲಿಂದ ಬರ್ಬೇಕು?
ಅಲ್ಲಿಂದಲ್ಲ.
ಸರಿ, ಓಕೆ, ಹಾಂ, ಸ್ಟಾರ್ಟ್.
ಮಾವ, ನಿಮ್ಮಪ್ಪ ಆಸ್ತಿನ ಭಾಗ ಮಾಡ್ತೀನಿ ಅಂದಾನ. ಅವ್ರು ಭಾಗ ಮಾಡೋವರೆಗೂ ನೀವು ಬಾಯಿ ಮುಚ್ಕೊಂಡು ಸುಮ್ ಕುಂದಿರ್ಬೇಕು. ಓಕೆ ಓಕೆ, ಇಲ್ಲ ಅಣ್ಣ, ನಂಗೆ ಓಕೆ.
ಇದು ಫಸ್ಟ್ ಟೈಮ್. ಓಕೆ, ಫಸ್ಟ್ ಟೈಮ್ ಇಟ್ಟದ ಬಾ ಕಡಿ ಫಸ್ಟ್ ಹೇಳ್ತದ ಮಾಡಿದ್ರೆ. ಹಾಂ.
ಮತ್ತು ಶೂಟಿಂಗಿಗೆ ಬೇರೆ ಕಡೆ ಬಂದೇವಿ, ಊರು ಬಿಟ್ಟು ಹೊರಗೆ ಹೊಲದ ಕಡೆ.
ಪಿಒಪಿದವ್ರ.
ಎಲ್ಲೇ ಅಂದ್ರೆ ಅಣ್ಣರ ಹೊಲದ ಕಡೆ ಬಂದೇವಿ.
ಹಾಂ, ನೋಡ್ರಿ ಯಾರ ಗಿಡ. ಇನ್ನ ಯಾರಿಗೆ ಹೇಳ್ರಿ, ಇನ್ನ ಯಾರಿಗೆ
ನಮ್ಮ ಮನೆಯವ್ರು ಏನೋ ಮಾಡಾಕಂತಾರೆ. ಏನು ಮಾಡಾಕಂತೀರಿ?
ಹೇಳಿರಿ?
ಕಡಿ ಗಿಡ ಕಡೆ ಹತ್ತೀನಿ.
ಇನ್ನ ಯಾರಿಗೆ ಹೇಳಿಲ್ರಿ.
ಗಿಡ ಕಡೆ ಸೀನ್ ಐತೆ. ನಮ್ಮ ಮನೆಯವ್ರಿಗೆ ಕೊಡ್ಲಿ ಹಿಡ್ಕೊಂಡು ನಿಂತಾರ ನೋಡ್ರಿ.
ಕರೆಸ್ರಿ ಸರ್, ಕರೆಸ್ರಿ, ಅವಷ್ಟು ನೋಡ್ಕೊಂಡು ಹೋಲ್ರಿ. ಹಾಂ, ನಿಮ್ದು ಹೇಳ್ರಿ, ಆಮೇಲೆ ಹೇಳ್ರಿ ನಮ್ಗೆ.
ಸ್ಟ್ಯಾಚು ಥರ ನಿಂತಲ್ಲ.
ಹಾಂ, ನಂದಿಲ್ಲ, ಓಕೆನಿಲ್ಲ.
ನಾವೇನ್ರಿ?
ಮೊದಲ ಕೊಡ್ಲಿ ಹಿಂಗೆ ತಲೆ ಇಡು. ಹಿಂಗ ತಲೆ ಹಿಂಗ ಟಾವೆಲ್ ಕಟ್ಟು. ಟಾವೆಲ್ ಕಟ್ಟಿ ಥೂ ತಿಗುಳ ಹಿಂಗೆ ಮಾಡ. ಹಿಂಗೆ ಮಾಡಿ ಹ್ಮ್ ಹ್ಮ್ ಸೌಂಡ್ ಬರಕ್ ನಿಂದ. ಅಲ್ಲಿ ಕಡ್ಡತ್ ಬರೋಕು ನಿಂದು ಬಾಯಿಲೆ.
ಹೊಳ್ಳಿನು.
ಹಾ.
ಹೊಳ್ಳಿ.
ಹೊಡಿಬೇಡ, ಹೊಡಿಬೇಡ, ಸುಮ್ ಹೊಡೆದ್ರದ್ಲೆ ಆಗ್ಬೇಕು. ಹಿಂಗೆ ಹಿಂಗೆ ನ್ಯಾಚುರಲ್ ಬರ್ಲಿಲ್ಲ, ನ್ಯಾಚುರಲ್ ಬರ್ಲಿ.
ನ್ಯಾಚುರಲ್ ಬರ್ತೈತೆ.
ಅಣ್ಣ ಗಿಡ ಕಡೆ ಸೀನ್ ಇರೋದಕ್ಕೆ ಹೇಳ್ಕೊಡಕಂತಾರ.
ಚಕ್ಲಿ ಬೈ, ಹಿಂಗೆ ಚಕ್ಲಿ ಸಾವಿರಪ್ಪ, ಚಕ್ಲಿ ಸಾವಿರ ನೋಡ್ರಿ, ಅದಕ್ಕೆ ಬರ್ತದ.
ಗಿಡಕ್ಕೂ ಜೀವ ಐತಿ ಅಣ್ಣ, ಅದಕ್ಕೆ ರೊಕ್ಕ ಬಂದೈತಿ.
ಹಿಂಗೆಲ್ಲ ಹಿಂಗ ಸಜ್ಜಾಗಿ ಹಿಂಗ್ ಕೊಡ್ಲಿಕ್ಕೆ ಹೋಗೋದ್ರಾಗೆ ಬಂದ್ಬಿಡ್ರಲ್ಲ.
ಇಲ್ಲ ಬರ್ತ.
ಬಿಜಾಪುರದೊಳಗೆ ಬಿಸಿಲು ಭಾಳ ಅಂದ್ರೆ ಭಾಳ ಐತಿ, ಕೆಟ್ಟ ಬಿಸಿಲು ಐತ್ರಿಪ್ಪ.
ಶಿವಣ್ಣ, ಯಾವಾಗಲೂ ವಿಡಿಯೋ ಮಾಡಾಕ ಸ್ಟೇಟ್ ಮಾಡ್ಬೇಕ್ರಿ. ಇಲ್ಲಿ ಬರ್ರಿ, ಪಳ್ಳೆ ಮಾಡ್ರಿ.
ಸಾಕಾಗೋಗೈತಿ ಬಿಸಿಲಿನ ಸಂಬಂಧ.
ಈ ಗಿಡ ಇದ್ದ ಸಂಬಂಧ ಇದ್ರ ಕೆಳಗ ಏನು ಬೆಳೆಯಲಾಗೈತಿ, ಅದಕ್ಕೆ ಈ ಗಿಡನ ತೆಗಿಬೇಕಂತ ಮಾಡೀನಿ.
ನ್ಯಾಚುರಲ್ ಈ ಗಿಡ ಇದ್ದ ಸಂಬಂಧ ಒಮರ ಇದ್ರ ಸುತ್ತಮುತ್ತ ಏನೋ ಬೆಳೆವಲ್ದ.
ಅಕ್ಕ, ನಾವು ಕಲ್ಲಂಗಡಿ ತಿನ್ನಕ್ ಹೊಂಟೀವಿ. ನೀರಿನ ಅಂಶ ಭಾಳ ಐತಿ, ಹೌದಿಲ್ಲ ಬಾಗು? ಕಲ್ಲಂಗಡಿ ಅಣ್ಣ ಕೊಡ್ಸಾರು, ಮಸ್ತ್ ಐತಿ. ಇಲ್ಲ ನೋಡ್ರಿ, ಎಷ್ಟು ಚಲೋ ಮಾರಾಕಂತಾರ ಇವ್ರು ಕಲ್ಲಂಗಡಿ. ಕಲ್ಲಂಗಡಿ ಐತಿ. ಇಲ್ಲಿ ಆಲದ ಮರ ಐತಿ. ಆ ಆಲದ ಮರದ ಬುಡಕ್ ಕುತ್ಕೊಂಡು ಎಷ್ಟು ಚಂದ ಮಾರಾಕ.
ಮಂಗಾಯಿ ಗುಡಿ ತೋರಿಸು.
ಗುಡಿ, ಹಾ, ಯಾವ
ನೀನ ತೋರ್ಸೇನೆ, ಸೆಲ್ಫಿ ತೋರ್ಸು.
ಹಿಂದ್ಗಡೆ ಗುಡಿ ಐತ್ರಿ. ಯಾವ್ದಕ್ಕ ಗುಡಿ?
ಮಂಗವಾಯಿ.
ಮಂಗ ನೀನ ಹೇಳಿ.
ಮಂಗವಾಯಿ ಗುಡಿ.
ಮಂಗವಾಯಿ ಗುಡಿ ಐತ್ರಿ ಇಲ್ಲಿ. ಕಲ್ಲಂಗಡಿ ತಿಂದ್ರಿ? ಹಿಂದ ಗುಡಿ ಐತ್ರಿ, ಇಲ್ಲಿ ಮಾರಾಕ್ ಕುಂತಾರ. ಇದು ಹೈವೇ ರೋಡ್ ಐತಿ ಬಿಜಾಪುರ.
ಶಿವಾಯ.
ಅಕ್ಕ, ಅದು ಯಾವ ಟೆಂಪಲ್?
ಇದು ಮಂಗವಾಯಿ ಗುಡಿ.
ಹೌದಾ?
ಬಿಜಾಪುರ ಸೈಡ್, ಬಿಜಾಪುರ ಹೋಗೋ ದಾರಿಗೆ ಹತ್ತತ್ತ.
ಹಾ.
ಯಾರೇ ಆಗ್ಲಿ ಎಲ್ಲಿ ಹೋಯ್ತು ನಮಸ್ಕಾರ ಮಾಡ್ಕೊಂಡು ಹೋಗಿ, ಏನೇ ಕಷ್ಟ ಇದ್ರು ಪರಿಹಾರ ಮಾಡ್ತಾಳಮ್ಮ.
ಹಾ.
ಬೇಡ್ಕೊಂಡು ಹೋಗಿ.
ಆಯ್ತಕ್ಕ. ಅಣ್ಣ, ಶೂಟ್ ಮುಗೀತಾ?
ಮುಗಿದ್ರಿ. ಕಾವೇರಿ 2 ದಿನ ಶೂಟಿಂಗ್ ಬಂದಿದ್ಲು. ಒಂದು ಮುಪ್ಪಿನ ಕಾಲಕ್ಕೆ ವಿಡಿಯೋ, ಇನ್ನೊಂದು ಹೊಸ ವಿಡಿಯೋ ಮಾಡಿದ್ದು. ಹೆಂಗಿರ್ತೈತಿ ಏನಿರ್ತೈತಿ ಒಟ್ಟು ತನ್ನ ವ್ಲಾಗ್ಸ್ ಒಳಗಾರ. ಕಾವೇರಿ ಹೊಸಮನೆ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಟೈಮ್ ನಮ್ಮ ತೆಗ್ ಶೂಟಿಂಗ್ ಬಂದಾಗ 1000 ಸಬ್ಸ್ಕ್ರೈಬ್ ಆಗಲಿ, ವಾಚ್ ಟೈಮ್ ಆಗಲಿ ಅಂತ ಕೇಳ್ಕೊತೀವಿ. Thank you.
Thank you ಅಣ್ಣ, ಬಾಯ್.
Bye.
ಇಲ್ಲಿಗೆ ಲಾಂಗ್ ಎಂಡ್ ಮಾಡಕತ್ತೀನಿ. ಬಾಯ್.